ತುಂಬ ಸಂತೋಷವಾದ ಒಂದು ಈ ತರುಣ. ಆ್ಯಕ್ಚುಲಿ ಇಪ್ಪತ್ತೈದು ವರ್ಷ ಹಿಂದೆ ಹಾರ್ಟ್ ಬೀಟ್ಸ್ ಅನ್ನೋ ಚಿತ್ರಕ್ಕೆ ಮ್ಯೂಸಿಕ್ ಮಾಡಿ, ಇಪ್ಪತ್ತೈದು ವರ್ಷದ ನಂತರ ಇವಾಗ ಉಸಿರು ಅನ್ನೋ ಚಿತ್ರಕ್ಕೆ ಮ್ಯೂಸಿಕ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲದಕ್ಕೂ ಕಾರಣ ನಿಮ್ಮ ಒಂದು ಆ, ಪ್ರೋತ್ಸಾಹ, ಸೊ ಪ್ರೆಸ್ ಅವ್ರ ಪ್ರೋತ್ಸಾಹ ಮತ್ತು ನಮ್ಮ ಇಂಡಸ್ಟ್ರಿ ಮತ್ತು ನಮ್ಮ ಜನಗಳ ಪ್ರೋತ್ಸಾಹ. ಆ, ಉಸಿರು ಬಂದು ಒಂದು ಆ, ಅದ್ಭುತವಾದ ಒಂದು ಚಿತ್ರ. ಪ್ರಭಾಕರ್ ಅವರು ನನ್ನ ಹತ್ರ ಬಂದು ಕತೆ ಹೇಳಿದಾಗ ನನಗೆ ತುಂಬ ಇಷ್ಟ ಆಯ್ತು. ಯಾಕಂದರೆ ಈ ಚಿತ್ರದಲ್ಲಿ ಸಾಂಗ್ಸ್ ಆ ಸಿಚುವೇಶನ್ ಬಂದು ತಾನಾಗೆ ತಗೊಳ್ತು. ಎಲ್ಲ ಚಿತ್ರದಲ್ಲಿ ಬಂದು ಸಾಂಗ್ ಅದನ್ನ ಸಮ್ಟೈಮ್ಸ್ ನಾವು ಆ, ಅನಿವಾರ್ಯವಾಗಿ ನಾವು forcibly we used to fit, but ಈ ಚಿತ್ರದಲ್ಲಿ ಆ ಒಂದು ಒಂದೊಂದು ಸಿಚುವೇಶನ್ ಕೂಡ ಸಾಂಗ್ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಅದೇ ರೀತಿಯಾಗಿ ಟ್ಯೂನ್ ಮಾಡಿ, ಅದೇ ರೀತಿಯಾಗಿ ನಮ್ಮ ಅಭಿ ನಮ್ಮ ಸಾರಿ ಭೈರವರಾಮ್ ಅವರ ಲಿರಿಕ್ಸ್ ತುಂಬ ಅಚ್ಚುಕಟ್ಟಾಗಿ ಅದಕ್ಕೆ ಸಪೋರ್ಟ್ ಮಾಡಿದೆ. ಆ, ತುಂಬ ಸಂತೋಷವಾಗುತ್ತೆ. ಯಾಕಂದರೆ ನಾವು ನಾವು ಮತ್ತು ಪ್ರಭಾಕರ್ ಆ, ತುಂಬ ದಿವಸ ನಾವು ಅದಕ್ಕೆ ಕಂಪೋಸಿಂಗ್ ಕೂತ್ಕೊಂಡು, ಒಂದೊಂದು ಸಾಂಗಲ್ಲಿ ಕೂತ್ಕೊಂಡು ನಾವು ಆ, ಈ ಥರ ಸೌಂಡಿಂಗ್ ಬರಬೇಕು, ಈ ಥರ ಲಿರಿಕ್ಸ್ ಬರಬೇಕು ಅಂತ ಮಾತಾಡಿ ಬಂದಿರುವಂಥ ಒಂದು ಸಾಂಗು ಈ ನನಗಾಗಿ ನೀನು ನಿನಗಾಗಿ ನಾನು ಬಂದು ತುಂಬ ಅದ್ಭುತವಾದ ಎಕ್ಸ್ಪೆರಿಮೆಂಟಲ್ ಸಾಂಗ್ ಅಂತ ಹೇಳ್ಬೋದು. ಈಗಾಗಲೇ ನೀವು ಸಾಂಗ್ ಕೇಳಿದಾಗ ನಿಮಗೆ ಆ ಎಕ್ಸ್ಪೆರಿಮೆಂಟ್ ಅನ್ಸದ ಗೊತ್ತಿದೆಯೋ ಗೊತ್ತಿಲ್ಲ, ಅದನ್ನು ನಮ್ಮ ಭೈರವರ ಬಾಯಲ್ಲೇ ಹೇಳಿ ಅದು ತಿಳ್ಕೊಳ್ಳೋಣ. ಆ, ಜೊತೆಗೆ ಇದಕ್ಕೆ ಸಪೋರ್ಟ್ ಮಾಡಿದ್ದು ನಮ್ಮ ಲಕ್ಷ್ಮೀ ಹರೀಶ್ ಮತ್ತು ಹರೀಶ್ ಅವರು. ಯಾಕಂದರೆ ಒಂದು ಪ್ರೊಡ್ಯೂಸರ್ ಇಲ್ಲದೆ ಯಾವುದೇ ಚಿತ್ರ ಮುಂದೆ ನಡೆಯೋದಿಲ್ಲ. ಆ, ಅವರ ಒಂದು ಪ್ರೋತ್ಸಾಹ ಫ್ರಮ್ the beginning ತುಂಬ ಸಪೋರ್ಟಿವ್ ಆಗಿತ್ತು. ಆ, ನಮ್ಮ ಒಂದು ಫ್ರೆಂಡ್ಶಿಪ್, ನಾನು, ಪ್ರಭಾ ಮತ್ತು ಲಕ್ಷ್ಮೀ ಹರೀಶ್ ಅವರು ಆ, ಸೇರಿ ಈ ಒಂದು ಚಿತ್ರ ನಿಮ್ಮ ಮುಂದೆ ನಾವು ತಂದಿದ್ದೀವಿ. ಆ, ಹರೀಶ್ ಮತ್ತು very very support executive producer Harish ಅವರು ಕೂಡ. ಸೊ ಅವರ ಸಪೋರ್ಟ್ ಇಂದ ನಮ್ಮ ಈ ಚಿತ್ರ ಒಂದು ನಿಮ್ಮಲ್ಲಿ ಇಷ್ಟೊತ್ತು ಬಂದು ತಲುಪಿದೆ. ಇದು ಇನ್ಮುಂದೆ ನೀವು ನಮ್ಮನ್ನ ಮುಂದೆ ನಡೆಸಿ ಈ ಚಿತ್ರನ ಗೆಲ್ಸ್ಬೇಕು ಅನ್ಕೊಂತೀನಿ. Thank you so much, thank you.